News 5ಗೆ ಸ್ವಾಗತ. ಸರ್ಕಾರಿ ಜಮೀನಿನಲ್ಲಿ ಅಕ್ರಮ ಗಣಿಗಾರಿಕೆ, ತಾಲೂಕು ಅಧಿಕಾರಿಗಳ ದಾಳಿ, ಗಣಿಗಾರಿಕೆಗೆ ಬ್ರೇಕ್, ಜೆಸಿಬಿ ವಶ. ನ್ಯೂಸ್ 5ಗೆ ಸ್ವಾಗತ. ಸರ್ಕಾರಿ ಜಮೀನಿನಲ್ಲಿ ಅನಾಮಧೇಯ ವ್ಯಕ್ತಿಗಳು ಅಕ್ರಮವಾಗಿ ಗಣಿಗಾರಿಕೆ ನಡೆಸುತ್ತಿರುವ ಘಟನೆ ಬೆಳಕಿಗೆ ಬಂದಿದೆ. ಮಾಹಿತಿ ಅರಿತ ಗ್ರಾಮ ಲೆಕ್ಕಿಗ ಸ್ಥಳಕ್ಕೆ ಭೇಟಿ ನೀಡಿ ಅಕ್ರಮ ಗಣಿಗಾರಿಕೆಗೆ ಬ್ರೇಕ್ ಹಾಕಿದ್ದಾರೆ. ಗಣಿಗಾರಿಕೆಗೆ ಬಳಸುತ್ತಿದ್ದ ಇಟಾಚಿಯನ್ನು ವಶಪಡಿಸಿಕೊಂಡಿದ್ದಾರೆ. ಹುಣಸೂರು ತಾಲೂಕಿನ ಬಿಳಿಕೆರೆ ಹೋಬಳಿಯ ಬೆಟ್ಟದೂರು ಸರ್ವೆ ನಂಬರ್ 64/1ರಲ್ಲಿ ಜೆಸಿಬಿ ಇಟಾಚಿ ಯಂತ್ರದ ಮೂಲಕ ರಾಜಾರೋಷವಾಗಿ ಗಣಿಗಾರಿಕೆ ನಡೀತಿದೆ. ಈ ಮಾಹಿತಿಯನ್ನು ಸ್ಥಳೀಯರು ತಾಲೂಕು ಅಧಿಕಾರಿಗಳಿಗೆ ನೀಡಿದ್ದಾರೆ. ಸ್ಥಳಕ್ಕೆ ಗ್ರಾಮ ಲೆಕ್ಕಾಧಿಕಾರಿ ಆನಂದ್ ಹಾಗೂ ಇತರರು ಭೇಟಿ ನೀಡಿ ಪರಿಶೀಲನೆ ನಡೆಸಿದಾಗ ಯಾವುದೇ ಅನುಮತಿ ಪಡೆಯದೆ ಅಕ್ರಮವಾಗಿ ಗಣಿಗಾರಿಕೆ ನಡೆಸುತ್ತಿರುವುದು ಖಚಿತವಾಗಿದೆ. ಕೂಡಲೇ ಗಣಿಗಾರಿಕೆಗೆ ಬ್ರೇಕ್ ಹಾಕಿದ ಆನಂದ್ ಜೆಸಿಬಿ ವಶಕ್ಕೆ ಪಡಿಸಿಕೊಂಡಿರುವುದಾಗಿ ತಿಳಿಸಿದ್ದಾರೆ. ಈಗಾಗಲೇ ಗಣಿಗಾರಿಕೆಯಲ್ಲಿ ಭಾರೀ ಗಾತ್ರದ ಕಲ್ಲು ಬಂಡೆಗಳನ್ನು ತೆಗೆಯಲಾಗಿದೆ. ರಾಜಾರೋಷವಾಗಿ ಗಣಿಗಾರಿಕೆ ನಡೀತಿದ್ರೂ ತಾಲೂಕು ಆಡಳಿತ ಎಚ್ಚೆತ್ತುಕೊಳ್ಳದೇ ಇರುವುದು ಅನುಮಾನಕ್ಕೆ ಕಾರಣವಾಗಿದೆ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ. ಇದು ನಿಮ್ಮ ನ್ಯೂಸ್ 5.
ಏನು ಡೆವಲಪ್ ಮಾಡ್ತಿದ್ದೀರಾ?
ಸರ್, ಈಗ ಏನು ಹೇಳ್ತೀರಿ ತಾವು ಈ JCB ಬಗ್ಗೆ ಮೊನ್ನೆ ತೆಗ್ದಿದ್ರೆ?
ಅದೆಲ್ಲ ಆ ಕಡೆ ಅಲ್ಲಿ ನೋಡಿ ಸರ್, ಅಲ್ಲೇ ಆ ಕಡೆ ಕೂತಾರೆ ನೋಡಿ ಸರ್.
ಸರ್, ಕಾನೂನು ಯಾರಪ್ಪನ ಮನೆದು ಅಲ್ಲ. ಸಾಗೋಳಿ ಅವ್ರಿಗಿದ್ರೆ ಅದು ಅವ್ರದೇ ಜಾಗ.
ಬೀಳು ಜಮೀನು ಸರ್, ಇಲ್ಲಿ ಸರ್ವೆ ನಂಬರ್ 64ರಲ್ಲಿ ಸರ್ಕಾರಿ ಬೀಳು ಜಮೀನು ಓಡ್ತಾ ಇದೆ. ಇಲ್ಲಿ ಯಾರು ಮಾಡ್ತಿರೋ ಪಾರ್ಟಿ ಯಾರೂ ಇಲ್ಲ ಸರ್. ಇವ್ರಿಗೆ ಯಾರು ಹಚ್ಚಿದ್ದಾರೆ ಅವ್ರ ಹೆಸರು ಏನು ಹೇಳ್ತಾ ಇಲ್ಲ. ಸದ್ಯಕ್ಕೆ ಗಾಡಿ ಇದನ್ನ ತೆಗಿಸ್ತೀವಿ, ಸೀಸ್ ಒಂದು ಪಕ್ಕ ಮಾಡ್ತೀವಿ. ನಮ್ಮ ವರದಿನ ಸರಿಗೆ ಅಥವಾ ಕಳಿಸ್ತೀವಿ, ಸಾಹೇಬ್ರಿಗೆ ಕಳಿಸ್ಕೊಡ್ತೀವಿ ಸರ್.
ಗಮನಕ್ಕೆ ಬಂದಿದ್ದರಿಂದ ನಾವು ಸ್ಟಾಪ್ ಹಿಂದೆ ಆಗ 25 ವರ್ಷ.
ಸರ್, ಏನು ಗೊತ್ತಾ, ಸ್ಟಾಪ್ ಮಾಡಿಸಿ ಇಲ್ಲಿ JCB ಸೈಡ್
ಅಲ್ಲ, ಕೆಲವು ಒಂದು ನಿಮಿಷ, ಒಂದು ನಿಮಿಷ. ವಿ ಅವರೇ, ನಮಗೆ ಒಂದು ಮಾಹಿತಿ ಅಲ್ಲಲ್ಲ ವಿ ಅವರೇ, ನಿಮ್ಮ ಹೆಸರೇನಂದ್ರಿ?
ನನ್ನ ಹೆಸರು ಆನಂದ್ ಅಂತ.
ಆನಂದ್ ಅವರೇ, ನನಗೆ ಬಂದಿರೋ ಪ್ರಕಾರ RAVAಗಳಿಗೆ ಒಂದಷ್ಟು ದುಡ್ಡನ್ನ ಕೊಟ್ಟು ನಾವಿಲ್ಲಿ ಕೆಲಸ ಮಾಡ್ತೇವೆ, ನನ್ನ ಗಮನಕ್ಕೆ ಬಂದಿರುವಂಥ ವಿಚಾರ
ಸರ್. ಆರೋಪಗಳು ಸುಮಾರು ಬರ್ತವೆ ಸರ್. ನಾವು ವಾಸ್ತವಾಂಶ ಏನಿದೆ ಅದನ್ನೇ ಮಾಡ್ತಿದ್ವಿ ಸರ್. ಇವ್ರು ಬೆಳಿಗ್ಗೆ ಏನೋ ಸ್ಟಾಪ್ ಮಾಡಿಸಿದಾರೆ ಅಂತ ಹೇಳಿದ್ರು. ಇಲ್ಲಿ ಯಾರು ಮಾಡ್ತಿದಾರೆ RS sir phone ಮಾಡಿದ್ರೆ ಸ್ಪಾಟಲ್ಲಿ ಬಂದ್ಬಿಟ್ಟು ಸೈಡ್ ಗಾಡಿ ನಿಂದ್ರಿಸಿವಿ.
ಓಕೆ.
ಆಯ್ತಾ? ಇಲ್ಲಿ ಯಾರು ಮಾಡ್ತಿದಾರೆ ಅವ್ರು ಯಾರು ಸ್ಪಾಟಲ್ಲಿ ಇಲ್ಲ, ಬಟ್ ಡ್ರೈವರ್ಗಳು ಮಾತ್ರ ಇದ್ದಾರೆ. ಅವ್ರಿಗೆ ನಮ್ಗೇನು ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ.
ಓಕೆ.
ನಮ್ಮ ವರದಿನ ಸಾಹೇಬ್ರಿಗೆ
ಈಗ ಗಾಡಿ ಇಲ್ಲೇ ಇರ್ತದ, ನೀವು ಹೊರಗಡೆ ಕಳಿಸ್ಬಿಡ್ತೀರಾ, ತೆಗಿಸ್ತೀರಾ? ಈ ಬೌಂಡ್ರಿ ಬಿಟ್ಟು ಹೊರಗಡೆ
ಗಾಡಿ ಹೊರಗೆ ಹಾಕಿಸ್ತೀವಿ ಸರ್ ಅದನ್ನ. ಈಗ ಸಾಹೇಬರು ಎಲ್ಲ ಹೇಳ್ಕೊಂಡ್ಬಿಟ್ಟು ಸರ್ಗೆ ಕರೆಸ್ತೀವಿ ಸರ್. ಈಗ ಇಲ್ಲಿರೋ ಪಾರ್ಟಿ ಯಾರು ಮಾಡ್ತಿದಾರೆ ಅಂತೇಳಿ ಅವ್ರು ಯಾರು ಇಲ್ಲ. ಇವರು ಡ್ರೈವರು ಯಾವ ನೀವು ಎಲ್ಲಿಂದ ವಾಸ ನೀವು?
ತಮಿಳ್ನಾಡು ಹೊಸೂರು.
ತಮಿಳ್ನಾಡ ಬಾರ್ಡ್ರು. ಕನ್ನಡ ಚೆನ್ನಾಗಿ ಮಾತಾಡ್ತೀರಿ. ಇಲ್ಲಿ ಯಾರು ಮಾಡ್ತಿದ್ರು? ಯಾರೇನು ಹೇಳ್ತಿದಾರೆ ನಿಮಗೆ?
ನಮಗೆ ಸರ್ ಇವರು ಅವ್ರ ಪೇರೇನೋ ಗೊತ್ತಿಲ್ಲ.
ಅವ್ರ ಹೆಸರೇನು?
ರಾಮದಾಸ್ ಅವರು.
ಯಾವ ಊರು ಅವ್ರದ್ದು?
ಅವ್ರದ್ದು ಇಲ್ಲಿ, ಅವರು ಕರ್ನಾಟಕದವರು, ಯಾವ ಊರು ಗೊತ್ತಿಲ್ಲ ಸರ್.
ಏನಂತ ಹೇಳಿದ್ರು ನೀವು?
ಅದು ರೋಡ್ ಮಾಡೋಕ್ಕೆ ಹೇಳಿದ್ದಾರೆ ಸರ್ ಅವರು.
ರೋಡ್ ಮಾಡಕ್ಕೆ ಹೇಳಿದ್ರು.
ಇಲ್ಲಿ ಯಾರು ರೋಡ್ ಮಾಡ್ತೀರಾ?
ದಾರಿ ಏನಿಲ್ಲ, ಅದು ಒಳಗಡೆ ಹೋಗೋದು ರೋಡ್ ಮಾಡೋಕ್ಕೆ ಹೇಳ್ತಾರೆ.
ಯಾವಾಗಿಂದ ಮಾಡ್ತಿದ್ದೀರಾ?
ಬೆಳಗ್ಗೆ ಮಾಡಿದ್ದು ಅಷ್ಟೇ.
ಅದು ಪರ್ಮಿಷನ್ ಎಲ್ಲ ತೊಗೊಂಡಿದ್ದಾರೆ, ಇದೇನು ಪರ್ಮಿಷನ್?
ಸರ್, ಅದು ನಮ್ಮ ಓನರ್, ಗಾಡಿ ಓನರ್ಗೆ ಗೊತ್ತಾಯ್ತು.
ಫೋನ್ ಮಾಡಿ ಅವ್ರಿಗೆ.
ಅವರು ತಮಿಳ್ನಾಡವರು.
ಫೋನ್ ಮಾಡಿ.
ಫೋನ್ ಮಾಡಿ ಅವ್ರು.
ಫೋನ್ ಮಾಡಿ.
ಸರ್, ಈಗ ಏನು ಹೇಳ್ತೀರಿ?